ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಾ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ ಇವತ್ತು ಸೊಪ್ಪುಗಳನ್ನು ಇವತ್ತು ಥಾಲಿ ಲಂಚ್ ಡಿನ್ನರಿಗೆ ಯಾವಾಗ ಬೇಕಾದರೂ ಮಾಡ್ಬೋದು ತುಂಬ ಹೆಲ್ದಿಯಾಗಿರುತ್ತೆ ಮಕ್ಕಳು ತಿನ್ನಲ್ಲ ಅನ್ನೋರು ಕೂಡ ಖಂಡಿತವಾಗ್ಲೂ ಮಿಸ್ ಮಾಡ್ತಿ ತಿಂತಾರೆ ಇದರ ರುಚಿ ಒಮ್ಮೆ ನೋಡಿದರೆ ನೀವು ಪದೇ ಪದೇ ಮಾಡಿ ತಿಂತೀರ ಅಷ್ಟೊಂದು ರುಚಿಯಾಗಿರುತ್ತೆ ಈ ರೀತಿಯಾಗಿ ನಾವು ಅವಾಗವಾಗ ಮಾಡಿ ತಿಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಯಾವ ರೀತಿ ಅಂತ ಬನ್ನಿ ನೋಡೋಣ ಇಲ್ಲಿ ನೋಡಿ ನಾನು ಮೊದಲು ಸೊಪ್ಪು ಸಾರು ಇದ್ದೀನಿ ಇದು ಸಬ್ಬಸಿಗೆ ಸೊಪ್ಪು ಸೊಬಸಿಗೆ ಸೊಪ್ಪು ಮಕ್ಕಳು ಹೆಚ್ಚಾಗಿ ತಿನ್ನಲ್ಲ ಹಾಗಾಗಿ ನಾನು ಕೆಲವೊಂದು ಸಲ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಅಡುಗೆಯೂ ಮಾಡ್ತೀನಿ ಹಾಗೆ ಮನೆಯಲ್ಲಿ ಎಲ್ಲರೂ ದೊಡ್ಡವರು ಇಷ್ಟಪಡುವಂಥ ರೀತಿಯಲ್ಲೂ ಕೂಡ ನಾನು ಅಡುಗೆ ಮಾಡ್ತೀನಿ ಹಾಗಾಗಿ ಇವತ್ತು ಎಲ್ಲರೂ ಇಷ್ಟಪಡಬೇಕು ಮಕ್ಕಳು ಕೂಡ ಇಷ್ಟಪಡ್ತಾರೆ ದೊಡ್ಡವರು ಇಷ್ಟಪಡೋ ಥರನೇ ಇದ್ದೀನಿ ಈಗ ಇಲ್ಲಿ ಒಂದು ಕುಕ್ಕರಲ್ಲಿ ನಾನು ಬೇಳೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ತೊಗರಿ ಬೇಳೆ ಹಾಕ್ಕೊಳ್ತೀನಿ ನೋಡಿ ಫಸ್ಟ್ ಒಂದು ಮುಷ್ಟಿಯಷ್ಟು ನಾನು ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಿ ಹಾಗೆ ಇನ್ನೊಂದು ಮುಷ್ಟಿಯಷ್ಟು ಎರಡು ಮುಷ್ಟಿಯಷ್ಟು ಬೇಳೆ ಹಾಕೊಂಡಿದ್ದೀನಿ ಹಾಗೆ ಒಂದು ಮುಷ್ಟಿಯಷ್ಟು ಇದು ಕಡಲೆ ಬೇಳೆ ಕಡಲೆಬೇಳೆ ಒಂದೇ ಮುಷ್ಟಿ ಸಾಕು ಹಾಗೆ ಒಂದು ಮುಷ್ಟಿಯಷ್ಟು ಇದು ಮಸೂರ್ ದಾಲ್ ಇದನ್ನು ಕೂಡ ಹಾಕೊಳ್ತಾ ಇದ್ದೀನಿ ಹಾಗೆ ಒಂದು ಮುಷ್ಟಿಯಷ್ಟು ಹೆಸರು ಕಾಳು ಈ ರೀತಿಯೆಲ್ಲ ಕಾಳುಗಳನ್ನು ಹಾಕಿಬಿಟ್ಟು ನಾವು ಇವತ್ತು ಸಾರನ್ನ ಮಾಡ್ತಾಯಿದ್ದೀನಿ ಈಗ ನೀರು ಹಾಕ್ಬಿಟ್ಟು ನಾಲ್ಕರಿಂದ ಐದು ಟೈಮು ಚೆನ್ನಾಗಿ ಬೇಳೆಗಳನ್ನು ತೊಳ್ಕೊಬೇಕಾಗತ್ತೆ ಸೊ ಈಗ ಎಲ್ಲ ತೊಳ್ಕೊಂಡಾಯಿತು ಈಗ ಇದರಲ್ಲಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ ಒಂದೆರಡು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಈಗ ಇದನ್ನು ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಅದು ಮೀಡಿಯಮ್ ಅಥವಾ ಸಿಮ್ಮಲ್ಲಿ ಇಟ್ಟಿರ್ತೀನಿ ಈಗ ಒಂದು ಈರುಳ್ಳಿ ಹೆಚ್ಕೊಳ್ತೀನಿ ಈ ರೀತಿಯಾಗಿ ಉದ್ದಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಳ್ತೀನಿ ಐದರಿಂದ ಅಥವಾ ನಾಲ್ಕು ಅಥವಾ ಐದು ಮೆಣಸಿನ್ಕಾಯಿ ಅಂದರೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿ ಮೆಣಸಿನ್ಕಾಯಿನ ಹಾಕೋಬೋದು ಹಾಗೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ ಹಣ್ಣಾಗಿರುವ ಎರಡು ಟೊಮೆಟೊ ಕೂಡ ನಾನು ಈ ರೀತಿಯಾಗಿ ಸಣ್ಣಕ್ಕೆ ಹೆಚ್ಕೊಳ್ತೀನಿ ನೋಡಿ ಈ ರೀತಿಯಾಗಿ ತುಂಬ ರುಚಿಯಾಗಿರುತ್ತೆ ಇದು ಒಮ್ಮೆ ನೀವು ಈ ಸಬ್ಬಸಿಗೆ ಸೊಪ್ಪು ಇಷ್ಟ ಇರೋ ಕೂಡ ಇಷ್ಟಪಟ್ಟು ತಿಂತಾರೆ ಸೊ ಈಗ ಹೆಚ್ಚಿರುವಂಥ ಈರುಳ್ಳಿ ನಾಲ್ಕರಿಂದ ಇದು ಹಸಿಮೆಣಸಿನ್ಕಾಯಿ ಎರಡು ಟೊಮೆಟೊ ಇದನ್ನು ಹಾಕಿ ನಂತರ ಈಗ ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟಷ್ಟು ಇದೆ ಇದು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಈಗ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡಿಬಿಟ್ಟು ಇದನ್ನು ಈ ಬೇಳೆಗಳಲ್ಲಿ ಹಾಕಬೇಕು ತುಂಬ ರುಚಿಯಾಗಿರುತ್ತೆ ಒಮ್ಮೆ ನೀವು ಈ ರೀತಿ ಮಾಡಿ ಆವಾಗವಾಗ ನೀವು ಸಬ್ಬಸಿಗೆ ಸೊಪ್ಪಿಂದ ಬೇರೆ ಬೇರೆ ರೀತಿಯಲ್ಲಿ ನೀವು ರೆಸಿಪಿನ ಮಾಡ್ತೀರಾ ಬಟ್ ಈ ರೀತಿ ಒಮ್ಮೆ ಮಾಡಿ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಆರೋಗ್ಯಕರವಾದ ಈ ಸೊಪ್ಪಿನ ಸಾರು ಅಂತ ಹೇಳ್ಬೋದು ನೋಡಿ ಸೊಪ್ಪು ಮುಳುಗೋಷ್ಟು ನೀರು ಇದೆಯಾ ಅಂತ ನಾನು ಒನ್ ಟೈಮ್ ಈ ರೀತಿಯಾಗಿ ಚೆಕ್ ಮಾಡಿ ಕರೆಕ್ಟಾಗಿದೆ ಈಗ ಒಂದು ಸ್ಪೂನಷ್ಟು ಜೀರಿಗೆ ಅರ್ಧ ಸ್ಪೂನಷ್ಟು ಅರಿಶಿನ ಒಂದು ಸ್ಪೂನಷ್ಟು ಉಪ್ಪು ಒಂದು ಸ್ಪೂನಷ್ಟು ಎಣ್ಣೆ హాక్బిట్టు కుక్కర్ లిడ్డన్న క్లోస్ మిరు వల్లు మీడియం ఫ్లెమల్ మార్కెట్ అస్ ని తున్న హెల్దీదా పూరి రెసిపిన తోర్స్తీ నోడించు శుంఠి నాలుకూ హణిన్కాయ మరి స్వల్ప జాస్ నూ ఇల్లీ కరిబే సొప్పను తగ్తాయి దీని నోడ్తాయిబోదు ఇష్ట అందరూ దొడ్డ బట్లస్ట్టు కర్బేవ సొప్పన్న నడి కరిబే సొప్పు చన తొలగిబిట్టు ఈ రీతి ఒణస్బిట నంతర ಅಂದರೆ ನೀರಿನ ಅಂಶ ಹೋದ್ಮೇಲೆ ನಾನು ನೋಡಿ ಈ ರೀತಿಯಾಗಿ ತೆಗೆದುಬಿಟ್ಟು ನಾನೀಗ ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ ಕರಿಬೇ ಸೊಪ್ಪು ಹೆಚ್ಚಾಗಿ ಮಕ್ಕಳು ತಿನ್ನಲ್ಲ ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಒಂದು ಸ್ಪೂನಷ್ಟು ಜೀರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿಯಾಗಿ ರುಬ್ಕೋಬೇಕು ನೋಡಿ ಈ ರೀತಿಯಾಗಿ ಸ್ವಲ್ಪ ತರಿತರಿದ್ರೂ ಕೂಡ ಪರವಾಗಿಲ್ಲ ಈ ರೀತಿ ರುಬ್ಕೊಂಡು ಇದನ್ನ ಇದನ್ನು ಸೈಡಲ್ಲಿ ಇಡೋಣ ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎರಡು ಬಟ್ಲಷ್ಟು ಅಂದರೆ ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಅಂದರೆ ನಾವು ವಡೆ ಹಿಟ್ಟು ಬಜ್ಜಿ ಎಲ್ಲ ಮಾಡ್ತೀವಲ್ಲೋ ಆ ಹಿಟ್ಟನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಇಲ್ಲಿ ಸೊಪ್ಪು ಇಟ್ಟಿದ್ವಲ್ಲ ಅದು ಕೂಡ ಆಯಿತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಅರ್ಧ ಸ್ಪೂನಷ್ಟು ಅಜ್ವೈನ್ ಅಥವಾ ಓಂಕಾಳು ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಮಿಸ್ ಮಾಡದೆ ಇದನ್ನು ಕೂಡ ಹಾಕೋಬೇಕು ಹಾಗೆ ಇಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಈಗ ಇದರಲ್ಲಿ ರುಬ್ಬಿರುವಂತಹ ಈ ಕರಿಬೇವು ಚಟ್ನಿ ಏನು ಮಾಡಿಟ್ಟಿದ್ವಲ್ವ ಅದನ್ನು ಇದರಲ್ಲಿ ಹಾಕೋಬೇಕು ಕರ್ಬೇವ್ ಸೊಪ್ಪು ನಾವು ಒಗ್ಗರಣೆಗೆ ಮಾತ್ರ ಹಾಕ್ತೀವಿ ಸೈಡಲ್ಲಿ ಎತ್ತಿಟ್ಬಿಡ್ತಾರೆ ಆ ಕೆ ಆ ಕೆಲಸನ ಮಾಡಬೇಡಿ ಅದನ್ನ ತಿನ್ನಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ತಿನ್ನಲ್ಲ ಅಂದೋರಿಗೆ ನಾನು ಹೆಚ್ಚಾಗಿ ಮಕ್ಕಳಿಗೆ ದೊಡ್ಡವರಿಗೆ ಎಲ್ರಿಗೂ ಇದು ತುಂಬ ಉಪಯೋಗ ಆಗುತ್ತೆ ಕರ್ಬೇವು ಸೊಪ್ಪು ಕಣ್ಣಿಗೆ ಕೂದಲಿಗೆ ಶುಗರ್ ಬಿ ಪಿ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಕೂಡ ಇದು ಒಂಥರ ರಾಮಬಾಣ ಅಂತ ಹೇಳ್ಬೋದು ಹಾಗಾಗಿ ಈ ರೀತಿಯಾಗಿ ನಾನು ಅವಾಗವಾಗ ಮಾಡ್ತೀನಿ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಈಗ ಇದನ್ನ ಟೈಟಾಗಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ನಾನು ಇದರಲ್ಲಿ ಚಪಾತಿ ಮಾಡ್ತಾ ಇಲ್ಲ ಪೂರಿ ಮಾಡ್ತಾಯಿದ್ದೀನಿ ಚಪಾತಿ ಮಾಡಿದರೆ ಮಕ್ಕಳು ಅಷ್ಟು ಇಷ್ಟಪಡೋಲ್ಲ ಹಾಗಾಗಿ ಪೂರಿ ಮಾಡಿದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ ಟೈಟಾಗಿ ಗಟ್ಟಿಯಾಗಿ ಕಲಸ್ಬಿಟ್ಟು ಇದನ್ನು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿಕ್ಕೆ ಇಡ್ತೀನಿ ಈಗ ಇದು ರೆಸ್ಟ್ ಆಗ್ತಾ ಇರುತ್ತೆ ಅಷ್ಟರಲ್ಲಿ ವಿಸಲ್ ಕೂಡ ಆಯ್ತಲ್ವ ಐದು ನಿಮಿಷದ ನಂತರ ನಾನು ಕುಕ್ಕರ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದು ಸೊಪ್ಪು ಬೇಳೆ ಎಲ್ಲ ಕರೆಕ್ಟಾಗಿ ಕುಕ್ಕಾಗಿದೆ ಇದೇ ರೀತಿ ಆಗಬೇಕು ತುಂಬ ಮ್ಯಾಶ್ ಆದರೆ ಅಷ್ಟು ಚೆನ್ನಾಗಿರಲ್ಲ ಹಾಗಾಗಿ ಈ ರೀತಿಯಾಗಿ ಮಾಡಿ ನಂತರ ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ ಇಲ್ಲಿ ನಾನು ಒಗ್ಗರಣೆಗೆ ಎರಡು ಸ್ಪೂನಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ ಎಣ್ಣೆ ಬೇಕಾದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು ಸೊ ತುಪ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ ಸ್ವಲ್ಪ ಜೀರಿಗೆ ಕೂಡ ಹಾಕೋಬೇಕು ಹಾಗೆ ಸ್ವಲ್ಪ ಇಂಗು ಹಾಗೆ ಕರ್ಬೇವು ಸೊಪ್ಪನ್ನು ಕೂಡ ಒಗ್ಗರಣೆಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ ಫ್ಲೇವರು ನಂತರ ಇಲ್ಲಿ ಒಂದು ಬೆಳ್ಳುಳ್ಳಿ ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಈ ಥರ ಸ್ವಲ್ಪ ಜಜ್ಜಿಬಿಟ್ಟು ಹಾಕೊಂಡಿದ್ದೀನಿ ನಾಲ್ಕರಿಂದ ಐದು ಮೆಣಸಿನಕಾಯಿ ಕೂಡ ಹಾಕೊಳ್ತಾ ಇದ್ದೀನಿ ಈ ರೀತಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ನಾನು ಜಾಸ್ತಿ ಮಸಾಲೆ ಯಾವುದು ಯೂಸ್ ಮಾಡ್ತಾ ಇಲ್ಲ ಏನಂದರೆ ಬೆಳ್ಳುಳ್ಳಿ ಒಗ್ಗರಣೆನೇ ಇದಕ್ಕೆ ಸಾಕು ಈಗ ಕುಕ್ಕರಲ್ಲಿ ನಾವು ಏನು ಬಾಯ್ಲ್ ಮಾಡಿಟ್ಟಿದ್ವಲ್ಲ ಬೇಯಿಸಿಟ್ಟಿರುವಂತಹ ಸೊಪ್ಪು ಮತ್ತು ಬೇಳೆನ ಇದರಲ್ಲಿ ಒಗ್ಗರಣೆ ಈ ರೀತಿಯಾಗಿ ಹಾಕಿ ಸ್ವಲ್ಪ ನೀರು ಕೂಡ ಹಾಕೊಳ್ತಾ ಇದ್ದೀನಿ ತುಂಬ ತೆಳುವ ಕೂಡ ನಾನು ಮಾಡ್ತಾ ಇಲ್ಲ ಅನ್ನಕ್ಕೆ ಪೂರಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಸ್ವಲ್ಪ ಮೊದಲೇ ನೀ ಉಪ್ಪು ಹಾಕಿದ್ವಿ ಈಗ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು ಉಪ್ಪು ಕೂಡ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಹಾಕ್ತಾಯಿದ್ದೀನಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ತರ್ಟಿ ಸೆಕೆಂಡ್ ಸಾಕು ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದರೆ ಈ ಸಬ್ಬಸಕಿ ಸೊಪ್ಪು ಮತ್ತೆ ನಾಲ್ಕು ವಿಧದ ಈ ಬೇಳೆಗಳನ್ನು ಹಾಕಿ ಮಾಡಿದ ಈ ಸಾರು ರೆಡಿ ಆಯಿತು ತುಂಬಾ ರುಚಿಯಾದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೊ ಈ ಸೊಪ್ಪಿನ ಸಾರು ಕೂಡ ರೆಡಿ ಆಯಿತು ಇದನ್ನ ಸೈಡಲ್ಲಿ ಎತ್ತಿಡೋಣ ಇಲ್ಲಿ ಸ್ವಲ್ಪ ನಾನು ಅಕ್ಕಿ ತೊಳಗ್ಬಿಟ್ಟು ನಾನು ಇಡ್ತಾ ಇದ್ದೀನಿ ಅನ್ನಕ್ಕೆ ಅನ್ನ ಕೂಡ ಹಾಕ್ತಾ ಇರುತ್ತೆ ಹಾಗಾಗಿ ಸ್ವಲ್ಪ ಅನ್ನಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದೀನಿ ಅದರಲ್ಲಿ ಅದು ಕೂಡ ಸೈಡಲ್ಲಿ ಅನ್ನ ಆಗುತ್ತೆ ಈಗ ಇಲ್ಲಿ ನಾನು ಕೇವಲ ಒಂದು ಎರಡೇ ನಿಮಿಷದಲ್ಲಿ ಆಗುವಂತಹ ಈ ಪಲ್ಯನ ಮಾಡ್ತಾಯಿದ್ದೀನಿ ಏನು ಪಲ್ಯ ಅಂದರೆ ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ ಒಂದು ಟೀ ಸ್ಪೂನಷ್ಟು ಒಂದು ಈರುಳ್ಳಿ ಎರಡೆ ಎರಡು ಹಸಿ ಹಾಕ್ತಾ ಹಾಕ್ತಾಯಿದ್ದೀನಿ ಮೆಂತೆ ಸೊಪ್ಪು ಮೆಂತ್ಯ ಸೊಪ್ಪು ಕೇವಲ ಎರಡೇ ನಿಮಿಷದಲ್ಲಿ ಆಗುತ್ತೆ ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಎರಡು ಹಸಿಮೆಣ್ಸಿನ್ಕಾಯಿ ಒಂದು ಈರುಳ್ಳಿ ಹಾಕಿಬಿಟ್ಟು ಇದು ಸ್ವಲ್ಪ ತುಂಬ ಕಲರ್ ಚೇಂಜ್ ಆಗೋ ಫ್ರೈ ಮಾಡ್ಕೊಳ್ಳೋದು ಬೇಡ ಸ್ವಲ್ಪ ಹಸಿ ಹಸಿಯಾಗಿದ್ರೇ ಚೆನ್ನಾಗಿರುತ್ತೆ ಈಗ ಮೆಂತ್ಯ ಸೊಪ್ಪನ್ನು ಕೂಡ ಹೆಚ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಯಾವುದೇ ಮಸಾಲೆ ಪೌಡ್ರು ಅಥವಾ ಏನೂ ಯೂಸ್ ಮಾಡ್ತಾ ಇಲ್ಲ ಇದೇ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ ಮಾತ್ರ ಮಿಕ್ಸ್ ಮಾಡ್ಕೋಬೇಕು ಯಾವುದೇ ಸೊಪ್ಪನ್ನು ಜಾಸ್ತಿ ಅದು ಮೆಂತ್ಯ ಸೊಪ್ಪನಂತೂ ಜಾಸ್ತಿ ಬೇಯಿಸ್ಕೋಬಾರ್ದು ಒಂದು ತರ್ಟಿ ಸೆಕೆಂಡ್ ಇಷ್ಟ ಆದರೆ ಸಾಕು ಸೊ ಇದು ಪರ್ಫೆಕ್ಟಾಗಿ ಕುಕ್ಕಾಗಿದೆ ಈಗ ಈ ಮೆಂತ್ಯ ಸೊಪ್ಪಿನ ಪಲ್ಯ ಕೇವಲ ಎರಡೇ ನಿಮಿಷದಲ್ಲಿ ರೆಡಿ ಆಯಿತು ಅನ್ನ ಇಟ್ಟಿದ್ನಲ್ಲ ಅದು ಕೂಡ ಆಯಿತು ಈಗ ಒಂದು ಇಲ್ಲಿ ಕಡಾಯಿ ಇಟ್ಟಿದ್ದೀನಿ ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಲಾಸ್ಟಲ್ಲಿ ನಾನು ಹಿಟ್ಟು ಕಲಸಿಟ್ಟಿದ್ನಲ್ವ ಕರಿಬೇವು ಸೊಪ್ಪಿನ ಪೂರಿನ ಮಾಡ್ಕೊಳ್ತೀನಿ ಎಣ್ಣೆ ಕೂಡ ಬಿಸಿ ಆಗ್ತಾ ಇರತ್ತೆ ಮೀಡಿಯಮ್ ಅಥವಾ ಸಿಮ್ಮಲ್ಲೇ ಇಟ್ಕೊಳ್ಳಿ ಅಷ್ಟರಲ್ಲಿ ಸ್ವಲ್ಪ ಪೂರಿನ ನಾವು ಉದ್ಕೊಳ್ಳೋಣ ನೋಡಿ ಸ್ವಲ್ಪ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಮೀಡಿಯಂ ನಾರ್ಮಲ್ ಪೂರಿ ಮಾಡ್ತಿರಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತೊಗೊಂಡು ಈ ರೀತಿಯಾಗಿ ಉಂಡೆಗಳನ್ನು ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ ಈಗ ಅಲ್ಲಿ ಸೈಡಲ್ಲಿ ಎಣ್ಣೆ ಕೂಡ ಬಿಸಿ ಆಗ್ತಾ ಇರುತ್ತೆ ಇಲ್ಲಿ ನಾನು ಪೂರಿ ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಕೊಂಡು ಕೆಳಗೆ ನೋಡಿ ಎಣ್ಣೆ ಹಚ್ಕೊಂಡು ಉತ್ಕೊಂಡು ಏನಾಗುತ್ತೆ ಪೂರಿ ನಾವು ಮಾಡುವಾಗ ಎಣ್ಣೆ ಎಲ್ಲ ಕಲರ್ ಚೇಂಜ್ ಆಗೋಲ್ಲ ಎಣ್ಣೆ ಹಾಳಾಗಲ್ಲ ಹಾಗಾಗಿ ಇದೇ ರೀತಿ ಸ್ವಲ್ಪ ಎಣ್ಣೆ ಈ ಥರ ಹಚ್ಕೊಂಡ್ಬಿಟ್ಟೆ ಪೂರಿನ ಮಾಡ್ಕೊಳ್ಳಿ ಎಣ್ಣೆ ಕೂಡ ತುಂಬ ಇಲ್ಲಾದ್ರೆ ಏನಾಗುತ್ತೆ ತುಂಬ ಒಣ ಹಿಟ್ಟು ಬಿಟ್ಟು ಪೂರಿ ಮಾಡಿದರೆ ಏನಾಗುತ್ತೆ ಒಂಥರ ಆ ಒಣ ಹಿಟ್ಟೆಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಡು ಒಂಥರ ಸುಟ್ಟೋದಂಗೆ ಆಗುತ್ತೆ ಚೆನ್ನಾಗಿರಲ್ಲ ಹಾಗಾಗಿ ಇದೇ ರೀತಿಯಾಗಿ ಮಾಡ್ಕೊಳ್ಳಿ ನೋಡಿ ಈ ರೀತಿಯಾಗಿ ಬರಬೇಕು ಕರೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಕರ್ಬೇವು ಸೊಪ್ಪಿನ ಕಲರ್ ಅದು ಈಗ ಎಣ್ಣೆ ಕೂಡ ಬಿಸಿಯಾಗಿದೆ ಈಗ ಕಾದಿರುವ ಎಣ್ಣೆಯಲ್ಲಿ ನಾನು ಉದ್ದಿರುವಂತಹ ಪೂರಿನ ಇದರಲ್ಲಿ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ಪೂರಿನ ಇದು ಮಕ್ಕಳು ಹಾಗೆ ಓಡಾಡ್ತಾ ಓಡಾಡ್ತಾ ಹಾಗೆ ತಿನ್ಬಿಡ್ತಾರೆ ಯಾಕಂದರೆ ಇದರಲ್ಲಿ ಎಸ್ ಕೆಲವೊಂದು ಮಸಾಲೆ ಹಾಕಿದೀವಲ್ವಾ ತುಂಬ ರುಚಿಯಾಗಿರುತ್ತೆ ನೋಡಿ ಬಿಸಿ ಬಿಸಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾ ಇದೆ ಇದೇ ರೀತಿಯಾಗಿ ಉಬ್ಬು ಬರುತ್ತೆ ಪೂರಿ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ ಈ ರೀತಿಯಾಗಿ ಮಾಡಿದರೆ ಕೆಲವೊಂದು ಸಲ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಈ ರೀತಿಯಾಗಿ ನಾವು ಮಾಡಿ ಕೊಡ್ಬೋದು ಮೊಸರು ಇದು ಹಾಗೆ ಕೂಡ ತಿಂತಾರೆ ಮಕ್ಕಳು ಹಾಗಾಗಿ ಕೆಲವೊಂದು ಸಲ ಈ ರೀತಿಯಾಗಿ ಕೂಡ ನೀವು ಮಾಡ್ಕೊಳ್ಳಿ ಇವತ್ತು ನಾನು ಲಂಚ್ಗೆ ಮಾಡ್ತಾ ಇದ್ದೀನಿ ಹಾಗಾಗಿ ಲಂಚ್ ಡಿನ್ನರ್ಗೆ ಯಾವಾಗ ಬೇಕಾದ್ರೂ ಅವಾಗ ಮಾಡ್ಕೊಳ್ಳಿ ಹಾಗೆ ಎಣ್ಣೆ ಬಿಸಿ ಇತ್ತಲ್ವ ಹಾಗಾಗಿ ಫಿಂಗರ್ ಪಾಪಡ್ ಅಥವಾ ಹಪ್ಪಳ ಅಂತ ಹೇಳ್ತಾರೆ ಇದನ್ನ ಕೂಡ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದೀನಿ ನೀವೇನಂತ ಕರಿತೀರಾ ಇದಕ್ಕೆ ಕಮೆಂಟ್ಸ್ ಮೂಲಕ ತಿಳಿಸಿ ಇದೆಲ್ಲ ಇದು ಮಕ್ಕಳಿಗೆ ನಾವು ಚಿಕ್ಕರಿದಾಗ ತುಂಬಾ ತಿಂತಾ ಇದ್ವಿ ಇದನ್ನ ಸೊ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ ಸೊ ಈಗ ಎಲ್ಲ ರೆಡಿ ಆಯಿತು ಈಗ ಸಬ್ಬಸ್ಗೆ ಸೊಪ್ಪಿನ ಸಾರು ಇದು ಕೂಡ ಇದೇ ರೀತಿಯಾಗಿ ಇದೇ ಇಷ್ಟೇ ತಿಕ್ಕಾಗಿರಬೇಕು ಇದು ಕೂಡ ರೆಡಿ ಆಯಿತು ಹಾಗೆ ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ಪಲ್ಯ ಸ್ವಲ್ಪ ಮೊಸರು ಬಿಸಿ ಬಿಸಿ ಅನ್ನ ಹಾಗೆ ಆರೋಗ್ಯಕರವಾದ ಈ ಪೂರಿ ಕರಿಬೇವ್ ಸೊಪ್ಪಿನ ಪೂರಿ ಅನ್ನ ಜೊತೆ ಸ್ವಲ್ಪ ತುಪ್ಪ ಸ್ವಲ್ಪ ಸೌತೆಕಾಯಿ ಈರುಳ್ಳಿ ಕ್ಯಾರೆಟ್ ಈ ಫಿಂಗರ್ ಪಾಪಡ್ ಇದನ್ನೆಲ್ಲ ಇಟ್ಕೊಂಡು ಲಾಸ್ಟಲ್ಲಿ ನಾನು ಉಪ್ಪಿನಕಾಯಿ ಹಾಕಿದೆ ಮರೆತುಬಿಟ್ಟಿದ್ದೆ ಸೊ ಈ ಥರ ತಿಂತಾ ಇದ್ದರೆ ತಿಂತಾನೆ ಇರ್ತೀರ ఈ రెసిపీ ఇష్ట్రెక్ శేర్ కమెంట్స్ మరి సబ్స్క్రైబ్ మరిబేడి ఫేస్బుక్ పేజ్ అ ఫోమీ అంతా మేము సిక్తూ ఫార్ వాచింగ్ బాయ్